ಡೆಮಾಲಿಷನ್ ಮಾಡ್ತಾ ಇದೀನಿ ನೀನು.
ಅವ್ರ ಹೆಂಗ್ ಹೊಡ್ದಾಕಿದ್ರು?
ಅದು ಬಿದ್ದೋಗಿರೋ ಬಿಲ್ಡಿಂಗ್ ಎಲ್ಲ ಬಿದ್ದೋಗಿರೋ ಖಾಲಿ ಇರೋದು.
ಯಾವ್ದು ಅದು?
ಹಾ, ಎಲ್ಲ ಬಿದ್ದೋಗಿರೋದು ಸರ್, ಯಾವ್ದು
ನಿಂಗೇನು ಗೊತ್ತಿಲ್ಲ ಪರ್ಮಿಷನ್ ನಿನ್ಗೆ?
ಎಲ್ಲ ಬಿದ್ದೋಗಿರೋದೇ.
ಹೊಡೆದಿಲ್ಲ, ಎಲ್ಲ ಬಿದ್ದೋಗಿರೋದೇ.
ಏ, ಬರೀ ಇದ್ ಮಾಡ್ತಾ ಇದ್ದೀಯ ನೀನು. ಓ, ಏನ್ ಎಷ್ಟು ಮಟ್ಟ ಮಾಡ್ತಾ ದಾ- ಓ, ದಾರಿ ಮಾಡ್ಕೊತಾ ಇಲ್ಲಿ.
ನೋಡ್ರಿ ಇಲ್ಲಿ, ನೋಡಿ ಬರ ಬೇ.
ಅಭಿ. ಬನ್ನಿ ಅಭಿ, ಕಂಪ್ಲೇಂಟ್ ಕೊಡಿ ಇಲ್ಲಿ.
ತಗೊಳ್ರಿ, ನಮ್ಗೆ ಕೊಡ್ತೀವಿ, ಮಾಡ್ಕೊಳ್ರಿ.
ಓ, ಇವ್ನು ಡೈರೆಕ್ಟ್ ದಾರಿ ಮಾಡ್ಕೋತಾವ್ ನೀನು.
ನಾನು
ಇಲ್ಲ, ಅದಲ್ಲ, ಇವ್ನು ಡೈರೆಕ್ಟ್ ದಾರಿ ಅದು ಮಾಡ್ಕೋತಾವ್ ನೀನು.
ನೋಡ್ರಿ ಇಲ್ಲಿ, ಬಾಗ್ಲೆಲ್ಲ ಕಿತ್ತೆಸ್ತಿರೋದು ನೋಡ್ರಿ ಇಲ್ಲಿ. ಸ್ಕೂಲು
ವಿಡಿಯೋ ಮಾಡಿ ಅಭಿ, ವಿಡಿಯೋ ಮಾಡಿ ಅಭಿ.
ಹಾಲಿ ಇರೋ ಸ್ಕೂಲ್ನ ಹೊಡೆದಾಕ್ಬಿಟ್ಟು
ಓ, ದಾರಿ ಇಲ್ಲ ಅಂದ್ಬಿಟ್ಟು ದಾರಿ ಮಾಡ್ಕೊಂಡು ಯಾವ್ದ ಯಾವ್ದಪ್ಪ ಆಸ್ತಿ ಇದು?
ಅದೇ ಅದೇ ಬಾ.
ವಿಡಿಯೋ ಮಾಡಿ. ಹೌದಾ?
ನೋಡಿ, ಹಾಲಿ ಸ್ಕೂಲು ಸ್ಕೂಲ್ನ ಹೊಡೆದಾಕಿ ಇವರು ಅಕ್ರಮವಾಗಿ ಅಕ್ರಮವಾಗಿ ಟ್ಯಾಕ್ಟ್ರ್ ತಂದು ಇವ್ರ ಮನೆ ಪಾಯ ತೆಗೆದು ಮಣ್ಣು ಇರ್ತಾವ್ರೆ. ನಾಳೆಗೆಲ್ಲ ಹೊಸ ಪಡ್ಸ್ಕತ್ರ. ನೋಡಿ, ಸ್ಕೂಲ್ಗಲ್ಲಿ ಇಲ್ಲ ಐತೆ.
ಅಲ್ಲಿ ಸಾಮಾನು ಇಟ್ಕೊಂಡಾರಲ್ಲ, ಬೀಗ ಹೊಡ್ಸಿ ಅಣ್ಣ ಅದು.
ಅವ್ರು ಏನೋ ಮಾಡ್ಲಿಕ್ಕೆ ನೀವು ಏಕೈಕ ಸ್ಕೂಲ ಹೊಡೆದಾಕ್ಬಿಟ್ಟು ಟ್ಯಾಕ್ಟ್ರ್ ತಗೊಂಡೇನು ಯಾವ್ದು?
ಒಂದ್ ನಿಮಿಷ, ಅದ್ ಯಾರು ಹೊಡ್ಬೇಡ್ರಿ, ಹೊಡ್ದಾಕಿರೋದಣ್ಣ ಅದು.
ಯಾರು ಹೊಡೆದ್ರೆ ಮೇಲೆ ತನಿಖೆ ಆಯ್ತದೆ.
ತಡೀರಿ, ಅದ್ಯಾರು ಹೊಡ್ದಾಕಿರೋದಣ್ಣ?
ಯಾರು ಹೊಡೆದ್ರೆ ಅವನ ಕೇಸ್ ಐತೆ ಬಿಡುಗರು, ಕೇಸ್ ಎಲ್ಲರ ಮೇಲೆ ಕೊಡ್ತೀವಿ. ಈಗ ನೀವು ಇವಾಗ ಹೊಡೆದಿದ್ರಲ್ವಪ್ಪ, ನೀವು ಪಂಚಾಯತ್ ಪರ್ಮಿಷನ್ ತಳಿವ್ರಿ?
ಅವ್ರದ್ದು ಹಂಗೆ ಬಂದು ವಿಡಿಯೋ ಹೊಡೀರಿ. ಏನು
ಸ್ಕೂಲ್ ಸ್ಕೂಲ್ ಪರ್ಮಿಷನ್ ತಳಿದ್ರಾ?
ಸ್ಕೂಲಲ್ಲಿ ಅವ್ರ ಹಂಗೆ ತಗೊಂಡವ್ರಣ?
ಅಲ್ಲ ಬೊಂಬೈ ಹೋಗ್ಲಿ, ಏನ್ ಕ ಮನೆ ಕ
ಅಲ್ಲ ಕಣ, ಈಗ ಸಾರ್ವಜನಿಕ
ಹಾ,
ಸರಿ ತಾಳ ಹೋಗ್ಲಿ,
ಸತ್ತು ಇದು ಸ್ಕೂಲ್ದು.
ಸ್ಕೂಲ್ದು.
ತಾತಾಳ ಹೋಗ್ಲಿ. ಏನ್ ಅಲ್ಲಿ ನಾವ್ ಏನ್ ಮಾಡ್ತಾ ಇದೀವಿ ಅಲ್ಲಿ?
ಹಾ, ತಡೀರಿ ಸಾ, ಅವ್ರು ಹೊಡ್ದಾಕೊಂಡಾರಲ್ಲ,
ಏನ್ ನಾಳೆಗೆ ಏನಾರ
ಅಲ್ಲಿ ಮನೆ
ಹ್ಮ್
ಅವ್ರ ಅಬ್ದಿರ್ದ ಜಾಗ ಅದು.
ಬರೀ ಮನೆ ಮಾತ್ರ ಅಲ್ಲ.
ಎಲ್ಲಾರ್ದು ಕೊಡೋಣ ಅವರು,
ಹಾ,
ಯಾಕೆ
ಎಲ್ಲಾರ್ದು ಕೊಡೋಣ.
ಹೋಗ್ಬಿಟ್ಟು ಅವ್ರು ಕೊಟ್ಬಿಟ್ಟು ಬರೋಗಿ.
ಈಗ
ಹಂಗಲ್ಲ?
ಹಾ, ಇಲ್ಲೇನ್ ವಿಡಿಯೋ ಹೊಡಿತಿದ್ರಿ?
ಇದೇ ಕೈ ಗುರು ಪಾಮ್ ಚುಪ್ಪೇಟ ಬಾ ಚೋಡ್ ಚುಪ್ತಾರ
ಇದು ಅಕ್ರಮವಾಗಿ ಮಾಡಂಗಿಲ್ಲ ಕಣಪ್ಪ. ಈ ತರ ಹಾಲಿ
ಈ ತರ ನಾನ್ ಬಹಳ
ಅಣ್ಣ ನೀನು.
ಸ್ಕೂಲು ಇದು ಬಿದೋಗೈತಾ?
ಕಾನೂನು ನೋಡಿದೀನಿ ನಮ್ಮೂರಲ್ಲಿ. ಹೋಗಿ ನೀವು.
ಏನ್ ಮಾಡ್ ಏನ್ ನೋಡಿದಿ?
ಏ ಕೀವಾ
ಅವ್ರು ಹೊಡ್ದಾಗ ಟೈಮಲ್ಲಿ ಎಲ್ಲೋಗಿದ್ದೀರ ನೀವು?
ಹೊಡ್ದಾಕ್ ಬಂದೆ ನೀನು ಜೆ ಸಿ ಬಿ ಆಯ್ತು, ಹೊಡ್ದ ಇಬ್ಬರು ಹೊಡ್ದಾಕ್ತೀಯಾ?
ಅವ್ರು ಫುಲ್ ಸ್ಕೂಲ್ ಹೊಡ್ದಾಕಿರಲ್ಲ, ಎಲ್ಲೋಗಿದ್ರಿ? ಅವ್ರು ಸ್ಕೂಲ್ ಹೊಡ್ದಾಗ ನೀವ್ ಎಲ್ಲೋಗಿದ್ರಿ ಅಣ್ಣ?
ನೀವೇನ್ ಮಾಡ್ತಾ ಇದ್ದೆ? ನೀನ್ ನಾವು ನೋಡಿದೀವಿ,
ಏ ಸಾದ
ಪೂರ್ತಿ ಹೊಡ್ದಾಕಿದೀನ, ಅವ್ರು ಹೊಡ್ದಾಕ ಎಲ್ಲೋಗಿದ್ರಿ?
ಈ ಅರ್ಧ ಹೊಡ್ದಾಕಿದಿ, ಈ- ಈಗ ಅರ್ಧ ಅರ್ಧ ಹೊಡ್ದಾಕಿದಿ.
ಜಾಗ ಅಕ್ರಮ ಅಲ್ವಾ? ಅವ್ರು ಹೊಡ್ದಾಕ ಎಲ್ಲೋಗಿದ್ರಿ? ತಡಿ ತೇರ ತೇರೋ, ಆ ಸಾಮಾನ್ ಇಟ್ಕೊಂಡಾರಲ್ಲ,
ಕಾಮಾಚಾರಿ.
ಹಾ, ಈಗ ಅರ್ಧ ಹೊಡ್ದಾಕಿದ್ಯಾ?
ಅವ್ರ ಅಪ್ಪಿರ್ದ ಜಾಗ ಅದು. ಹಾ, ಇನ್ಯಾರು ಹೊಡ್ದಾಕಿರೋದು?
ಈಗ ಅರ್ಧ ಹೊಡ್ದಾಕಿದಿ ನೀನು.
ನಾವ್ ಹೊಡೆದೇ ಇಲ್ಲ ಅಣ್ಣ ಅದು.
ಹಾ,
ನಾನ್ ಹೊಡ್ದೇ ಇಲ್ಲ, ನಾನ್ ಹೊಡ್ದೇ ಇಲ್ಲ, ನಾ ಹೊಡ್ದೇ ಇಲ್ಲ.
ಅಯ್ಯ ತಾಳ್ ಗುರು ಹೋಗ್ಲಿ, ಇದ್ಯಾಕ್ ಬಣ್ಣ ನೀನು?
ಇದು ಇದು- ಇದು ಹೊಡ್ದಿಲ್ವಾ? ಇದು ಇದು ಈಗ ಹೊಡೆದಿರಲ್ವಾ?
ಹಾ,
ಇದಾ
ಬಾ ಗುರು ಹೋಗ್ಲಿ.
ಹೊಡ್ದೇ ಇಲ್ಲ, ಹೊಡ್ದಿಲ್ಲ.
ಹೊಡೆದಿಲ್ವಾ? ಬರ್ತಾರ ಬಿಡು, ತನಿಖೆ ಮಾಡ್ತಾರೆ
ಹಾ, ಮಾಡ್ತೀನಿ.
ಓ ಬಾಣ ನೀನು.
ಬಿಡು.
ಏ ಇದ್ಯಾ?
ಆ, ಎಲ್ಲಿಂದ ತರೋದು ಮಣ್ಣ?
ಹಾ, ಅದು ಸ್ಕೂಲ್ ಹೊಡೆದಾಗ ಪರ್ಮಿಷನ್ ಕೊಟ್ಟವ್ರ ನಿಮಗೆ ಪಂಚಾಯತಿಯಿಂದ? ಪಂಚಾಯತಿ ಪರ್ಮಿಷನ್ ತಗೊಂಡಿದ್ದೀರಾ ಯಾರು ನೀವು? ಪರ್ಮಿಷನ್ ತಗೊಂಡಿದ್ದೀರಾ ಸ್ಕೂಲ್ ಹೊಡೆದಾಕೆ ಅಂದ್ಬಿಟ್ಟು?
ಏ, ಸ್ಕೂಲ್ ಹೊಡೆದಿಲ್ಲ.
ಸ್ಕೂಲ್ ಹೊಡೆದಾಗ ಹೆಂಗ್ ಬರ್ತದೆ ಗಾಡೀಲಿ?
ಸ್ಕೂಲ್ ಹೊಡೆದಿಲ್ಲ ಗುರು.
ನಾನು ಹೇಳ್ತಾ ಇರೋದು ಗಾಡೀಲಿ ಟ್ರ್ಯಾಕ್ಟರ್ ಓಡ್ಸತ್ತೆ. ಹಾ, ಅದಂಗ್ ಹೊಡೆದಾಕ್ಬಿಟ್ಟು ಯಾರ್ಕೋ ಪಿ ಡಿ ಕೊಟ್ಟವ್ರ ಪರ್ಮಿಷನ್ ನಿಮ್ಗೆ? ಹಾ, ಬರೋಗೆ ನೀವು ಅಲ್ಲ.